ಹುಣ್ಣಿಮೆ ಮತ್ತು ಅಮವಾಸ್ಯೆ. ಹುಣ್ಣಿಮೆ ಮತ್ತು ಚಂದ್ರನ ನೋಡಿದ್ದೀರಿ ನೀವು? ಎಲ್ಲಿದ್ದಾನೆ ಚಂದ್ರ? ಆಕಾಶದಲ್ಲಿ. ಈಗಿದ್ದಾನ? ಯಾವಾಗ ನೋಡ್ತೀರಿ ನೀವು ಚಂದ್ರನನ್ನ? ರಾತ್ರಿ ಹೊತ್ತು ಚಂದ್ರ ಕಾಣಿಸ್ತಾನ? ಚಂದ್ರ ಹೆಂಗಿರ್ತಾನ? ಬೆಳ್ಳಗ. ಚಂದ್ರನ ಬಣ್ಣ ಹೆಂಗಿದೆ? ಬೆಳ್ಳಗದ. ದಿನಾ ಚಂದ್ರ ಒಂದೇ ತರ ಇರ್ತಾನ? ಹೇಗಿರ್ತಾನ?
ಸ್ವಲ್ಪ.
ಅರ್ಧ ಅರ್ಧ, ಸ್ವಲ್ಪ ಸ್ವಲ್ಪ ಸಣ್ಣದು ದೊಡ್ಡದು ಸಣ್ಣದು ದೊಡ್ಡದು ಇರ್ತಾನೆ, ಹೌದಲ್ಲ? ಈ ರೀತಿ ಚಂದ್ರನ ನೋಡಿರಿ ನೀವ? ಈ ರೀತಿ ಚಂದ್ರ ನೋಡಿರಿ? ಈ ದಿನವನ್ನು ನಾವು ಏನಂತ ಕರಿತೀವಿ ಅಂದ್ರೆ, ಆಕಾಶದೊಳಗೆ ಯಾವ ರೀತಿ ಯಾವ ದಿನ ಈ ರೀತಿಯಾಗಿ ಪೂರ್ತಿ ಚಂದ್ರ ಕಾಣಿಸ್ತಾನಲ್ಲ, ಅದನ್ನ ನಾವು ಏನಂತ ಕರಿತೀವಿ? ಹುಣ್ಣಿಮೆ. ಏನಂತ ಕರಿತೀವಿ? ಹುಣ್ಣಿಮೆ. ಆದ ನಂತರ ಚಂದ್ರ ಚಂದ್ರನ ಆಕಾರ ಸ್ವಲ್ಪ ಸ್ವಲ್ಪ ಚಿಕ್ಕದಾಗ್ತಾ ಹೋಗ್ತದ ನೋಡ್ರಿ ಇಲ್ಲಿ. ಚಂದ್ರನ ಆಕಾರ ಸ್ವಲ್ಪ ಸ್ವಲ್ಪ ಚಿಕ್ಕದಾಗ್ತಾ ಹೋಗ್ತದ ನೋಡ್ರಿ. ಚಂದ್ರ ಚಿಕ್ಕದಾಗಕತ್ತಾನಲ್ಲ ನೋಡ್ರಿ. ಈ ರೀತಿಯಾಗಿ ಚಂದ್ರನ ಆಕಾರ ಕಡಿಮೆ ಆಗ್ತಾ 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 ಹೋಗಿ ಒಂದಿನ ಚಂದ್ರ ಕಾಣದೆ ಹೋಗ್ತಾನೆ ನಮ್ಗೆ. ಆಕಾಶ ಎಲ್ಲ ಕಪ್ಪಾಗ್ಬಿಡ್ತದೆ. ಈ ದಿನವನ್ನ ನಾವು ಏನಂತ ಕರಿತೀವಿ? ಅಮಾವಾಸ್ಯೆ. ಏನಂತ ಕರಿತೀವಿ? ಅಮಾವಾಸ್ಯೆ. ಏನಂತ ಕರಿತೀವಿ? ಮತ್ತೆ ಅಮಾವಾಸ್ಯೆ ಆದ ನಂತರ ಮತ್ತೆ ಚಂದ್ರ ದೊಡ್ಡದಾಗ್ತಾ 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 ನೋಡ್ರಿ, ಸ್ವಲ್ಪ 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 ಈ ರೀತಿ ದೊಡ್ಡದಾಗ್ತಾ ಬರ್ತಾನೆ. ಒಂದಿನ ಪೂರ್ತಿಯಾಗಿ ಏನಾಗ್ತದ, ಹಿಂಗ್ ಮತ್ತೆ ಪೂರ್ತಿ ಚಂದ್ರ ಕಾಣಿಸ್ತಾನೆ. ಇದನ್ನ ನಾವು ಹುಣ್ಣಿಮೆ ಅಂತ ಕರಿತೀವಿ. ಏನಂತ ಕರಿತೀವಿ? ಈ ಚಂದ್ರನ ಎಲ್ಲ ಆಕಾರಗಳಿಗೆ ನಾವು ಚಂದ್ರನ ಬಿಂಬಾವಸ್ಥೆಗಳು ಅಂತ ಕರಿತೀವಿ. ಚಂದ್ರನ ಬಿಂಬಾವಸ್ಥೆಗಳು ನೋಡಿ, ಚಂದ್ರನ ಇವು ಎಲ್ಲ ಬಿಂಬಾವಸ್ಥೆಗಳು, ಹೌದಾ? ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎಷ್ಟು ದಿನಕ್ಕೆ? ಹುಣ್ಣಿಮೆ ಆಗಿ ಎಷ್ಟನೇ ದಿನಕ್ಕೆ ಅಮಾವಾಸ್ಯೆ ಆಗ್ತದ?
ಹದಿನೈದು.
ಹದಿನೈದು. ಹುಣ್ಣಿಮೆ ಆಗಿ ಹದಿನೈದನೇ ದಿನಕ್ಕೆ ಅಮಾವಾಸ್ಯೆ ಬರ್ತೈತಿ. ಅಮಾವಾಸ್ಯೆ ಆಗಿ ಹುಣ್ಣಿಮೆ ಬರ್ಬೇಕಾದ್ರೆ ಎಷ್ಟು ದಿನ ಬೇಕಾಗ್ತದ?
ಹದಿನೈದು.
ಹದಿನೈದು. ಈ ರೀತಿಯಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹದಿನೈದು ದಿನಗಳಿಗೊಮ್ಮೆ ಆಗ್ತಾವ. ಚಂದ್ರನ ಬಿಂಬಗಳು ಈ ರೀತಿ ಚಂದ್ರನ ಬಿಂಬಗಳು ಬದಲಾವಣೆಗಳು ಆಗ್ತಾ ಇರ್ತಾವ, ಹೌದಾ?
ಸರಿ.
Okay, thank you.